ಬಾರ ಬಾರ ಸನಿಹಕ್ಕೆ ಬಾರ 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 ಸನಿಹಕ್ಕೆ ಬಾರ.
ನೋಡು, ನಿನ್ನ ಹೆಂಡತಿ ಮೈಯಲ್ಲಿ ನಾಗವಲ್ಲಿ ಬಂದಿದ್ದಾಳೆ, ಹೇಗೆ ಮಾಡ್ತಾ ಇದ್ದಾಳೆ?
ಈಗ ಹೆಂಗೆ ಮಾಡ್ಬೇಕು ಸ್ವಾಮಿ?
ಹತ್ರ ಹೇಗ ಮಾಡಿ ಕರ್ಕೊಂಬಾ.
ಆಯ್ತು ಸ್ವಾಮಿ.
ಕರ್ಕೊಂಬರುವಾಗ ಮೂರು ಹಳವನ್ನು ಆಕಿನ ಸೀರೆಯಲ್ಲಿ ಕಟ್ಟು.
ಹಾಂ, ಆಯ್ತು ಸ್ವಾಮಿ.
ಯಾರು ನೀನು? ಇವಳು ಮೈಯಲ್ಲಿ ಏಕೆ ಬಂದಿದೆ ಹೇಳು. ಹೇಳ್ತಾ ಇಲ್ಲ, ಇಲ್ಲ ಅಂದ್ರೆ ನೀನ್ ಬಿಡಲ್ಲ ಇವತ್ತು. ಯಾರು ಯಾರು ನೀನು? ಈಕಿನ ಮೈ ಬಿಟ್ಟು ಹೋಗ್ಬೇಕು, ನಿಂಗೆ ಏನ್ ಬೇಕು ಹೇಳು. ಹೇಳ್ತಾ ಇಲ್ವಾ?
ಒಂದ್ ರೈಸ್ 20 ರೂಪಾಯಿ, ಚಿಕನ್ 11 ರೂಪಾಯಿ. ಯಾರು ಕೊಟ್ಟರು ಹಾಕಿನಿ, ಇಲ್ಲ ಅಂದ್ರೆ ಇಲ್ಲ.
ಒಗ್ಗೋ ನಿನ್ನ ಮಂಜ ದೇವ್ಸರ ಎಗ್ ರೈಸಿಗೆ ಚಿಕನ್ ಕಟ್ಬಿದ್ವಾ? ಯಾಕೆ ಹೋಗಲ್ದಕ್ಕ? ಇದೊಂದ್ಸಲ ತರಿಸ್ಕೊಡ್ತೀನಿ, ಅವ್ಳ ಮಮೇಲೆ ಮತ್ತೆ ಬರ್ಬೇಡ, ಹೋಗ್ಬಿಡಿ ಇದೊಂದ್ಸಲ.
ಹೊಟ್ಟೆ ತುಂಬ ಚಿಕನ್ ಎಗ್ ರೈಸ್ ತಿಂದು ಹೋಗಿ ಇಡ್ತೀನಿ.
ಎದ್ದೇಳಿ.
ಯಾಕೋ, ಏನಾಯ್ತು? ಯಾರಾದ್ರೂ ಬಂದ್ರ?
ಗುರುಗಳೇ, ಭಕ್ತರು ಬರುವ ಹೊತ್ತಾಯ್ತು, ಎದ್ದೇಳಿ.
ನಮಸ್ಕಾರ ಸ್ವಾಮಿಗಳ.
ನಮಸ್ಕಾರ ಭಕ್ತ, ಆರಾಮದೀರಪ್ಪ? ಚೆನ್ನಾಗಿದೆಯಾ?
ಆರಾಮದ್ರಿ ಸ್ವಾಮಿಗಳ, ಎಲ್ಲ ಆಶೀರ್ವಾದ ನಿಮ್ದ ರೀ.
ಏನ್ ಭಕ್ತ, ಏನ್ ಸಮಸ್ಯೆ? ಭಾಳ ದಿವ್ಸಕ್ಕೆ ನನ್ನ ಕಡೆ ಬಂದಿದ್ಯಾ?
ಸ್ವಾಮಿಗಳ, ಒಟ್ಟ ನಮ್ಮ ತಮ್ಮ ಒಟ್ಟ ಮಾತೇ ಕೇಳಲ್ರಿ ನಮ್ದು. ಒಟ್ಟ ಹಂಗೆ ಹಾಕೊಂಡು, ಒಟ್ಟ ಹಂಗೆ ಹಾಕೊಂಡು ನಾಕತ್ತಾನ್ರಿ. ಒಟ್ಟ ನಾ ನನ್ನ ಮಾತು ಕೇಳ ಹಂಗಿನ ಹಾಕೊಂಡು ನಾಕತ್ತಾನ ನೋಡ್ರಿ ಸ್ವಾಮಿಗಳು.
ಯಾಕೋ ತಮ್ಮ, ಮೈಮ್ಯಾಗ ಅರ್ಬಿ ಹಾಕಲ ಅಡ್ಡಾಡ್ತಿಲ್ಲ, ಯಾಕ? ಏನ್ ಕಾರಣ?
ಸ್ವಾಮಿಗಳ, ನಾ ಒಂದು ಶಬ್ದ ಮಾಡೀನ್ರಿ.
ಅಂತದ್ ಏನ್ ಶಬ್ದ ಮಾಡಿ ಹೋಗಂದ?
ಸ್ವಾಮಿಗಳ, ನಾ RCB cup ಹಿಡಿತನ ಒಟ್ಟ ಬಟ್ಟೆನ ಹಾಕೊಳ್ಬಾರ್ದಂತ ಶಬ್ದ ಮಾಡೀನ್ರಿ.
RCB cup ಗೆಲ್ಲೋದಕ್ಕ ಏನ್ ಅರ್ಬಿ ಹಾಕೋದು, ಅದಕ್ಕೇನ್ ಕಾರಣ ಲೇ ಅಪ್ಪಿ?
ಸ್ವಾಮಿಗಳು, RCB ಅಂದ್ರೆ ನನ್ನ ಜೀವ ರೀ ಅದು.
ಹಂಗೆಲ್ಲ ಮಾಡಬಾರ್ದಪ್ಪಿ ನೀನು, ಮೈ ತುಂಬ ಎಲ್ಲ ಬಟ್ಟೆ ಅಡ್ಡಾಡ್ಬೇಕು.
ಏ ಸ್ವಾಮೀಜಿ, ಒಮ್ಮೆ ಹೇಳಿದ್ರೆ ಗೊತ್ತಾಗತ್ತಿಲ್ಲ ನಿನಗ? RCB ಗೆಲ್ಲುತ್ತಾನ ನಾ ಒಟ್ಟ ಬಟ್ಟಿನ ಹಾಕೊಳಂಗಿಲ್ಲ. ಹಂಗಿಲ್ಲ, ಅಂಗಿ ಹಾಕೊಳಂಗಿಲ್ಲ. ಕಾಯಿ ಅಂದ್ರ ಕಡ್ತಾನ.
ಏ ಮಳ್ಳ ಹುಡುಗ, ನಮ್ಮ ಸ್ವಾಮಿಗಳನ್ನ ಏನಂತ ತಿಳಿದಿಲ್ಲ?
ಅದನ್ ಕೇಳೋ ನೀ ಯಾರ್ಲೇ?
ತಮ್ಮ, ಹಂಗ ಅನ್ಬೇಡ, ನಾನು ಶಿಷ್ಯ ಅದಾನೆ.
ನಮ್ಗಳ ಎಲ್ಲಿ ಹೋದ ನಮ್ಮ ತಮ್ಮ ಬರೇ ಜಗಳ ತರ್ತಾನ್ರಿ. ಒಂದ್ಸಲ ಸಾಕಾಗ್ಬಿಟ್ಟೈತ್ರಿ, ದಿನ ಒಂದು ಅದನ್ನ ಮಾಡಕತ್ತಾನ.
ತಡಿ ತಮ್ಮ, ಯಾವುದಕ್ಕೂ ಕವಡೆ ಹಾಕಿ ನೋಡ್ತೀನಿ. ಭಾಳ ದಿವಸ ಆತು ತಮ್ಮ ಇದು ಮಾಡಿಸಿ, ಭಾಳ ಲೇಟ್ ಮಾಡಿದಿರ ತಮ್ಮ ಇವು ನೀವು.
ಅಜ್ಜಾರ, ಏನು ಪರಿಹಾರ ಇಲ್ಲ ನೋಡ್ರಿ ಇದು ಸಲಾಗ.
ಭಕ್ತ, ಪರಿಹಾರ ಐತಿ, ಆದ್ರೆ 10,000 ರೂಪಾಯಿ ಖರ್ಚಾಗುತ್ತೆ.
20,000 ಹೋಗ್ಲಿಕ್ರಿ ಗುರುಗಳ, ನಮ್ಮ ತಮ್ಮ ಆರಾಮ ಸಾಕ್ರಿ ನಮ್ಗೆ.
ಸ್ವಾಮಿಗಳ, ಯಾವ ಗಿರೇಕಿರ ಇಲ್ರಿ, 30,000 ರೂಪಾಯಿ ಹೇಳ್ಬೇಕಿಲ್ರಿ, ಖರ್ಚಿಗಾರ ರೊಕ್ಕ ಹಾಕಿದ್ವಿ.
30,000 ಅಂದ್ರೆ ಮತ್ತೆ ಮನೆಗೆ ಹೋಗ್ಯಾನ್ಲೇ ಅವ, ಸಾಕು ಬಂದಟ್ಟ ಕಿತ್ಕೊಳಣ.
ಯಾಕಾಗಲ್ಲ ಕಾಳ್ರಿ ಸ್ವಾಮಿ.
ನನ್ನ ಅಂಗಾರ ತಗೋ, ನಿಮ್ಮ ತಮ್ಮನ ಹಣಿಗೆ ಹಚ್ಚು, ಆರಾಮಾಗುತ್ತೆ.
ಹೋಗಿ ಬರ್ತೀರಿ ಸ್ವಾಮಿಗಳ.
ಅಲ್ಲಿ ಭಕ್ತ್ರೇ ನಿಮ್ಮ ತಮ್ಮ.
ಹೋಗ್ರಿ.